ಹಾಯ್ ಹಲೋ ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಇದೊಂದು ವಿಡಿಯೋದಲ್ಲಿ New holland tractor ಕಡಿಮೆ ಬೆಲೆಗೆ ಮಾರಾಟಕ್ಕೆ ಸಿದ್ಧವಾಗಿದೆ. ಇದಕ್ಕೂ ಮುನ್ನ ಸ್ನೇಹಿತರ, tractor Pragathi YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ಟ್ಯಾಕ್ಟ್ರು ಟೇಲರ್ ಇದೆ ನೋಡಿ ಸ್ನೇಹಿತರೆ, ಟ್ಯಾಕ್ಟ್ರು ಟೇಲರ್ ಸರಿ ಮಾರಾಟಕ್ಕೆ ಇದೆ. ಇದಕ್ಕೂ ಮುನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಮುಂದೆ ಇದೆ ನೋಡಿ New holland ಸ್ನೇಹಿತರೆ. ಟ್ಯಾಕ್ಟರ್ ಬಂದು New holland 4510 ಸ್ನೇಹಿತರೆ, New holland 4510. ಟ್ಯಾಕ್ಟರ್ ಬಂದು 2010ರ ಮಾಡಲ್ಲು ಸ್ನೇಹಿತರೆ, 2010ರ ಮಾಡಲ್ಲು. ಪವರ್ ಸ್ಟೇರಿಂಗು, ಆಯಿಲ್ ಬ್ರೇಕ್ ಸ್ನೇಹಿತರೆ. ಟೇಲರ್ ಕೂಡ ಗುಡ್ ಕಂಡೀಷನಲ್ಲಿ ಇದೆ. ಹಾಗೆ New Holland 4510 tractor trailer ಸೇರಿ 2.5 ಲಕ್ಷ ಓನರ್ ಹೇಳ್ತಾ ಇದ್ದಾರೆ. 2.5 ಲಕ್ಷ ಓನರ್ ಹೇಳ್ತಾ ಇದ್ದು, ಇದೇನು ಫೈನಲ್ ಆಗೋದಿಲ್ಲ, ಇನ್ನೂ ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಆಗ್ತದೆ ಸ್ನೇಹಿತರೆ. ಹಾಗೆ New holland tractor ಮತ್ತು ಟೇಲರ್ ಇರುವ ಲೊಕೇಶನ್ ನೋಡೋದಾದರೆ ಮಹಾರಾಷ್ಟ್ರದ ಡಿಗ್ಲೂರು ಸ್ನೇಹಿತರೆ. ಮಹಾರಾಷ್ಟ್ರದ ಡಿಗ್ಲೂರು ಲೊಕೇಶನಲ್ಲಿ ಮಾರಾಟಕ್ಕೆ ಇದೆ. ನಿಮಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ತೆಳಗಿರುವ ಟೈಟಲಲ್ಲಿ ನಂಬರ್ ಇದೆ ಸ್ನೇಹಿತರೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ.